ಸಂಧ್ಯಾಹೀನಃ ಅಶುಚಿರ್ನಿತ್ಯಂ ಅನರ್ಹಃ ಸರ್ವಕರ್ಮಸು. ಸಂಧ್ಯಾವಂದನವನ್ನು ಮಾಡದೇ ಇದ್ದ ವ್ಯಕ್ತಿ ಇನ್ನಿತರ ಯಾವ ಕರ್ಮಗಳನ್ನು ಮಾಡುವುದಕ್ಕೆ ಅರ್ಹನಾಗೋದಿಲ್ಲ. ಸಂಧ್ಯಾವಂದನೆ ಇದು ಅತ್ಯಂತ ಅಗತ್ಯವಾದದ್ದು, ಅದೇ ಮೂಲ. ಮೂಲ ಇದ್ದರೆ ಕಾಂಡ, ಶಾಖೆಗಳು, ಎಲೆಗಳು, ಹಣ್ಣುಗಳು ಎಲ್ಲವೂ ಗಿಡಕ್ಕೆ ಬರುವುದಕ್ಕೆ ಸಾಧ್ಯ. ಚಿನ್ನೆ ಮೂಲೆ, ಮೂಲನೇ ಚಿನ್ನವಾದರೆ ಬೇರೆ ಕಿತ್ತಿ ಹೋದರೆ ಕಾಂಡವೂ ಇಲ್ಲ, ಎಲೆಗಳೂ ಇಲ್ಲ, ಹೂವೂ ಇಲ್ಲ, ಹಣ್ಣೂ ಇಲ್ಲ. ಹಾಗೆ ಯಾವುದೇ ತರಹದ ಪುರುಷಾರ್ಥ ನಮ್ಮ ಜೀವನದಲ್ಲಿ ಬೇಕು ಅಂದರೆ ದ್ವಿಜನಿಗೆ ಸಂಧ್ಯಾವಂದನ ಇದು ಅತ್ಯಂತ ಮೂಲಭೂತವಾದದ್ದು. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಸಂಧ್ಯಾವಂದನವನ್ನು ಬಿಡ್ತಾ ಇರಲಿಲ್ಲ ಪ್ರಾಚೀನರು. ಯುದ್ಧದ ಸಂದರ್ಭದಲ್ಲಿಯೂ ವಿರಾಮವನ್ನು ಕೊಟ್ಟು ಅಲ್ಲಿಯೇ ಇರುವ ಮಣ್ಣಿನಿಂದ ಅರ್ಘ್ಯವನ್ನು ಕೊಟ್ಟು ಸಂಧ್ಯಾವಂದನವನ್ನು ಮಾಡ್ತಾ ಇದ್ರು ಅಂತ ಮಹಾಭಾರತದಲ್ಲಿ ವರ್ಣನೆ ಬರ್ತದೆ. ಇಷ್ಟು ಸಂಧ್ಯಾವಂದನದ ಬಗ್ಗೆ ದೀಕ್ಷೆ ಪ್ರಾಚೀನರಿಗೆ. ನಮ್ಮಲ್ಲಿರುವ ಅಂತಃಸತ್ವವನ್ನು ಜಾಗೃತಗೊಳಿಸಿ ಭಗವತ್ತತ್ವದ ಪರಮಾನುಗ್ರಹವನ್ನು ಮಾಡಿಸುವುದಕ್ಕೆ ಇದೊಂದು ದೊಡ್ಡದಾದಂತಹ ಉಪಾಯ. ದೇವರು ನಮ್ಮಲ್ಲಿಯೇ ಇದ್ದಾನೆ, ನಾವು ದೇವರ ಹತ್ತಿರನೇ ಇದ್ದೇವೆ. ನಮ್ಮ ಹಾಗೂ ದೇವರ ಸಂಬಂಧ ಅನಾದಿ ಕಾಲದಿಂದ ಇದೆ. ಆದರೆ ಆ ಭಗವಂತನ ಸಾನ್ನಿಧ್ಯದ ಸದುಪಯೋಗ ನಮಗಾಗುವುದಿಲ್ಲ. ಸಂಧ್ಯಾವಂದನದ ಮೂಲಕ ಗಾಯತ್ರಿಯ ಜಪ ಹಾಗೂ ಇನ್ನಿತರ ಸಂಧ್ಯಾವಂದನದಲ್ಲಿ ಹೇಳಿದ ಕಾರ್ಯಗಳನ್ನೆಲ್ಲ ಮಾಡಿದಾಗ ಆ ಭಗವಂತನ ಸಾನ್ನಿಧ್ಯದ ಅರಿವು ನಮಗಾಗಿ ಆ ಭಗವಂತನ ವಿಶೇಷ ಅನುಗ್ರಹ ನಮ್ಮ ಮೇಲೆ ಆಗುವುದಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ಸಂಧ್ಯಾವಂದನೆಯನ್ನು ಅತ್ಯಂತ ಅಗತ್ಯವಾಗಿ ಮಾಡಲೇಬೇಕು ಎಂಬುದಾಗಿ ಶಾಸ್ತ್ರ ತಿಳಿಸಿಕೊಟ್ಟಿದೆ. ನಮ್ಮ ದೇಹದಲ್ಲಿರುವಂತಹ ಶಕ್ತಿಯನ್ನು ಜಾಗೃತಗೊಳಿಸುವ ಅನೇಕ ವಿಧಾನಗಳಿವೆ. ಅದರಲ್ಲಿ ಮಾರ್ಜನವೂ ಒಂದು ವಿಧಾನ. ನಮ್ಮ ದೇಹದಲ್ಲಿ ಸುಪ್ತವಾದ ಶಕ್ತಿಯನ್ನು ಅದು ಜಾಗೃತಗೊಳಿಸ್ತದೆ. ಪ್ರಾಣಾಯಾಮ ನಮ್ಮ ದೇಹವನ್ನು ಮನಸ್ಸನ್ನು ಶುದ್ಧಗೊಳಿಸಿ ಆರೋಗ್ಯವನ್ನೂ ನೀಡುತ್ತದೆ, ವೈರಾಗ್ಯವನ್ನೂ ನೀಡುತ್ತದೆ, ಉತ್ತಮವಾದ ಸೌಭಾಗ್ಯವನ್ನೂ ನೀಡುತ್ತದೆ. ಅಂತಹ ಪ್ರಾಣಾಯಾಮ, ಆಚಮನ, ಮಾರ್ಜನ, ನಾನಾ ತರಹದ ಪಾಪಗಳೇ ನಮ್ಮ ಜೀವನದಲ್ಲಿ ವಿಘ್ನವಾಗಿ ನಮಗೆ ಕಾಡೋದು. ಪಾಪಪುರುಷ ವಿಸರ್ಜನದ ಮೂಲಕ ಆ ಎಲ್ಲ ವಿಘ್ನಗಳಿಗೆ ಒಂದು ವಿದಾಯ ಹೇಳುವ ವ್ಯವಸ್ಥೆಯೂ ಸಂಧ್ಯಾವಂದನದಲ್ಲಿದೆ.
ಮುಖ್ಯವಾಗಿ ಗಾಯತ್ರಿಯ ಮಂತ್ರದ ಮೂಲಕ ಅರ್ಘ್ಯಪ್ರದಾನ, ಸೂರ್ಯಾಂತರ್ಗತ ನಾರಾಯಣನ ಸೇವೆಯ ರೂಪದಲ್ಲಿ ಸೂರ್ಯನಿಗೆ ಬರುವ ವಿಘ್ನಗಳನ್ನು, ಅಸುರರ ನಾಶವನ್ನು ಮಾಡುವುದಕ್ಕೆ ಈ ಅರ್ಘ್ಯಪ್ರದಾನ ಅನ್ನುವುದು ಸತ್ಯವಾಗಿದ್ದರೂ, ಅದರ ಜೊತೆಗೆ ಸೂರ್ಯನಿಗೆ ಬರುವ ವಿಘ್ನಗಳ ಪರಿಹಾರಕ್ಕಾಗಿ ವಾಲಖಿಲ್ಯರು ನಿರಂತರವಾಗಿ ಅರ್ಘ್ಯಪ್ರದಾನವನ್ನು ಸಕಾಲಕ್ಕೆ ಮಾಡ್ತಾನೇ ಇದ್ದಾರೆ. ಇದನ್ನು ನಾವು ನಮ್ಮ ಕರ್ತವ್ಯ ಅಂತ ಮಾಡುವುದರಿಂದ ನಮ್ಮ ವಿಘ್ನಗಳನ್ನು, ನಮ್ಮ ಸಾಧನ ಮಾರ್ಗದಲ್ಲಿ ಬರುವ ವಿಘ್ನಗಳನ್ನು ನಾವು ಕಳೆದುಕೊಳ್ತೇವೆ ಎನ್ನುವ ಎಚ್ಚರ ಮುಖ್ಯವಾಗಿ ನಮಗೆ ಬೇಕು. ಜೊತೆಗೆ ಗಾಯತ್ರಿಯ ಜಪ, ನ ಗಾಯತ್ರ್ಯಾಃ ಪರಂಜಪ್ಯಂ ನ ಗಾಯತ್ರ್ಯಾಃ ಪರಂತಪಃ ಎಂಬುದಾಗಿ ಹೇಳಿದಂತೆ ಗಾಯತ್ರಿಗೆ ಸಮಾನವಾದ ಜಪ ಇಲ್ಲ, ಗಾಯತ್ರಿಗೆ ಸಮಾನವಾದ ತಪಸ್ಸಿಲ್ಲ. ಇದೇ ಗಾಯತ್ರಿಯ ಜಪವನ್ನೇ ಮಾಡಿ ಸಿದ್ಧಿ ಪಡೆದುಕೊಂಡು ಗಾಯತ್ರಿಯಿಂದ ಅಭಿಮಂತ್ರಣ ಮಾಡಿ ಬಿಟ್ಟರೆ ಅದು ಬ್ರಹ್ಮಾಸ್ತ್ರವಾಗ್ತದೆ. ಅಂತಹ ಬ್ರಹ್ಮಾಸ್ತ್ರದ ಅಭಿಮಂತ್ರಣ ಮಂತ್ರವೂ ಈ ಗಾಯತ್ರಿ. ನಮ್ಮ ಕಾಮಕ್ರೋಧಾದಿ ಶತ್ರುಗಳನ್ನು ನಾಶ ಮಾಡುವುದಕ್ಕೆ ಇದು ಬ್ರಹ್ಮಾಸ್ತ್ರದ ರೂಪದಲ್ಲಿ ನಮಗೆ ನಿಲ್ಲಬೇಕು, ಉಪಯೋಗ ಆಗಬೇಕು. ಅಷ್ಟು ಶ್ರದ್ಧೆಯಿಂದ ಗಾಯತ್ರಿಯ ಜಪವನ್ನು ಮಾಡಬೇಕು. ಎಲ್ಲರೂ ಮಾಡಬೇಕು. ಅವಕಾಶ ಇದ್ದವರು ಸಾವಿರ ಗಾಯತ್ರಿಯ ಜಪವನ್ನು ಮಾಡಬೇಕು. ನಿವೃತ್ತ ಜೀವನದಲ್ಲಿ ಕೇವಲ ನ್ಯೂಸ್ ಪೇಪರ್ಗಳನ್ನು ಓದಿ ಬೇರೆ ಬೇರೆ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುವುದಕ್ಕಿಂತಲೂ ಹೆಚ್ಚು ಗಾಯತ್ರಿಯ ಜಪ, ಅದರಿಂದ ಬುದ್ಧಿಯ ಶುದ್ಧಿ, ಬುದ್ಧಿಯಲ್ಲಿ ವಿಶೇಷವಾದ ಒಂದು ಚುರುಕತೆ, ಕೌಶಲ ಇವುಗಳನ್ನು ಪಡೆದುಕೊಂಡು ಹೆಚ್ಚಿನ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡೆಯಬೇಕು. ಆ ಪ್ರಯತ್ನವನ್ನು ಗಾಯತ್ರಿಯ ಜಪದ ಮೂಲಕ ಮಾಡುವುದಕ್ಕೆ ಸಾಧ್ಯ ಇದೆ. ಎಲ್ಲ ದಿಗ್ದೇವತೆಗಳು ಸುತ್ತಲಿದ್ದು ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡ್ತಾರೆ. ಯಾವಾಗಲೂ ನಮ್ಮ ರಕ್ಷಣೆಗೆ ಸುತ್ತಲಿದ್ದು ಭಗವಂತನ ಸೇವಾ ರೂಪದಲ್ಲಿ, ನಮ್ಮೆಲ್ಲರ ಅನುಗ್ರಹದ ರೂಪದಲ್ಲಿ ಅವರು ಮಾಡ್ತಾ ಇದ್ದಾಗ ನಾವು ಅದಕ್ಕೆ ಕೃತಜ್ಞರಾಗಿ ಆ ಎಲ್ಲ ದೇವತೆಗಳಿಗೆ ನಮಸ್ಕಾರ ಮಾಡುವುದು ಅಗತ್ಯ. ಅಲ್ಲಿ ಅಂತರ್ಯಾಮಿಯಾದ ಭಗವಂತನಿಗೆ ನಮಸ್ಕಾರ ಮಾಡುವುದು ಅಗತ್ಯ. ಅವರು ಮಾಡಿದ ಉಪಕಾರದ ಸ್ಮರಣೆ ಒಂದು, ಅವರಿಗೆ ಒಂದು ಪ್ರಾರ್ಥನೆ. ನಾನು ಎಲ್ಲಿ ಓಡಾಡಿದರೂ ನಿಮ್ಮ ಮಧ್ಯದಲ್ಲಿಯೇ ಓಡಾಡಬೇಕು, ದಿಕ್ಕುಗಳನ್ನು ಬಿಟ್ಟು ಓಡಾಡುವಂತಿಲ್ಲ. ಯಾವುದೇ ದಿಕ್ಕಿನಲ್ಲಿದ್ದರೂ ನನಗೆ ಸದ್ಬುದ್ಧಿ ಇರಲಿ, ನಿಮ್ಮ ರಕ್ಷಣೆ ನನಗಿರಲಿ, ಭಗವಂತನ ಸ್ಮರಣೆ ಆ ದಿಕ್ಕಿನಲ್ಲಿ ಬಂದಾಗ ನನ್ನಿಂದ ಆಗಬೇಕು, ಯಾವ ತಪ್ಪು ಅಧರ್ಮ ನನ್ನಿಂದ ನಡೆಯಬಾರದು, ಹಾಗೆ ನನ್ನನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು ಅಂತ ಆ ದಿಗ್ದೇವತೆಗಳಿಗೆ ಪ್ರಾರ್ಥನೆಯ ರೂಪದಲ್ಲಿ ದಿಗ್ದೇವತಾ ನಮಸ್ಕಾರವನ್ನು ಹೇಳುತ್ತದೆ. ಎಲ್ಲ ಹಿರಿಯರಿಗೆ, ತಂದೆ ತಾಯಿ, ಗುರುಗಳು, ಹಿರಿಯರು, ದೇವತೆಗಳು, ವಾಯುದೇವರು, ಭಗವಂತ ಎಲ್ಲರಿಗೂ ಕೊನೆಗೆ ನಮಸ್ಕಾರ ಮಾಡುವುದೇ ಪ್ರಧಾನವಾದದ್ದು. ಎಲ್ಲರಿಗೆ ನಮಸ್ಕರಿಸಿ ಅವರೆಲ್ಲರ ಅನುಗ್ರಹವನ್ನು, ಆಶೀರ್ವಾದವನ್ನು ಪಡೆದು ಮಹಾಶಕ್ತಿಯನ್ನ ನಿತ್ಯವೂ ತನ್ನಲ್ಲಿ ತಾನು ತುಂಬಿಕೊಳ್ಳುವ ಒಂದು ದೊಡ್ಡ ಕೆಲಸ. ಹೇಗೆ ಮೊಬೈಲ್ ಚಾರ್ಜ್ ಮಾಡ್ತಾರೆ, ಬೇರೆ ಬೇರೆ ವಸ್ತುಗಳನ್ನು, ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಚಾರ್ಜ್ ಮಾಡಿ ಮತ್ತೆ ಅದರಿಂದ ಕಾರ್ಯಗಳನ್ನು ಮಾಡ್ತಾರೆ, ಹಾಗೆ ಈ ಒಂದು ಸಂಧ್ಯಾವಂದನೆ ಚಾರ್ಜ್ ಮಾಡಿದ ಹಾಗೆ ಮತ್ತೆ ನಮ್ಮಲ್ಲಿ ದೈಹಿಕ, ಮಾನಸಿಕ ಶಕ್ತಿ, ಪ್ರಾಣಿಕ ಶಕ್ತಿ ಎಲ್ಲವೂ ಜಾಗೃತವಾಗಿ ಉತ್ತಮವಾದಂತಹ ಒಂದು ಯೋಗ್ಯತೆ, ಸತ್ವ ಸಂಪನ್ನತೆ ನಮ್ಮಲ್ಲಿ ಬರ್ತದೆ. ಇಂತಹ ಸಂಧ್ಯಾವಂದನವನ್ನು ಶಿಬಿರದ ಮೂಲಕ ಎರಡು ದಿನಗಳವರೆಗೆ ನಮ್ಮ ಪ್ರವೀಣಾಚಾರ್ಯರು ಹಾಗೂ ಶ್ರೀಪಾದವರು ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಅದರಂತೆ ಸ್ತ್ರೀಯರು ಮಾಡಬೇಕಾದ ನಿತ್ಯ ಕರ್ಮಾನುಷ್ಠಾನ ಬಹಳ ಮಹತ್ವದ್ದು. ಅವರು ಚೆನ್ನಾಗಿ ಕರ್ಮಾನುಷ್ಠಾನ ಮಾಡಿದರೆ ಮಕ್ಕಳು ಅದನ್ನು ಕಲೀತಾರೆ. ತಾಯಿಯೇ ಮಕ್ಕಳಿಗೆ ಮೊಟ್ಟ ಮೊದಲು ಪಾಠ ಹೇಳಬೇಕಾದ ಗುರು. ಅಂತಹ ತಾಯಿಯಲ್ಲಿ ಏನು ತಿಳುವಳಿಕೆ ಇರಬೇಕು, ಯಾವ ತರಹದ ಕರ್ತವ್ಯ ಕರ್ಮದ ಅನುಷ್ಠಾನ ಇರಬೇಕು ಅಂತ ನಮ್ಮ ವೇಣುಗೋಪಾಲಾಚಾರ್ಯ ಗುಡಿಯವರು ಕೂಡ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಚಕ್ರಾಬ್ಜ ಮಂಡಲದ ಮಧ್ಯದಲ್ಲಿ ಭಗವಂತನ ಪೂಜೆಯನ್ನು ಮಾಡಿದರೆ ಮಹಾಸಿದ್ಧಿಯನ್ನ ಹೊಂದಬಹುದು ಮನುಷ್ಯ ಅಂತ ಶ್ರೀಮದಾಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ತಿಳಿಸಿದ್ದಾರೆ. ಆ ಚಕ್ರಾಬ್ಜ ಮಂಡಲದ ಪರಿಚಯ, ಅದರ ಬಗ್ಗೆ ವಿಶೇಷವಾದಂತಹ ಒಂದು ವರ್ಕ್ಶಾಪನ್ನು ನಮ್ಮ ಪ್ರವೀಣಾಚಾರ್ಯರು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ತಿಳಿದಿದ್ದೇವೆ. ಈ ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ಒಂದು ಭಾನುವಾರ ಮಾಡುವಂತಹ ಒಂದು ಒಳ್ಳೆಯ ಸಂಕಲ್ಪವನ್ನು ಮಾಡಲಾಗಿದೆ. ನೀವೆಲ್ಲ ಅದರ ಸದುಪಯೋಗವನ್ನು ಪಡೆಯಬೇಕು. ಪ್ರತಿ ತಿಂಗಳು ಭಾನುವಾರ ಬಂದು ಶ್ರವಣ ಮಾಡಿ ಇದರಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿ ಈ ಎಲ್ಲ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಸಂಧ್ಯಾವಂದನ, ದೇವರ ಪೂಜೆ, ಒಂದೊಂದೇ ಒಂದೊಂದೇ ವಿಧಾನಗಳನ್ನು, ಬ್ರಹ್ಮಯಜ್ಞಾದಿಗಳನ್ನು ಕಲಿತುಕೊಂಡು ಅನುಷ್ಠಾನ ಮಾಡಿ ಶುದ್ಧವಾದ ಮನಸ್ಸಿನಿಂದ ಶಾಸ್ತ್ರಗಳ ಶ್ರವಣ ಮಾಡಿ ಭಗವಂತನ ಅನುಗ್ರಹವನ್ನು ಎಲ್ಲರೂ ಪಡೆಯಬೇಕು. ಈ ವರ್ಕ್ಶಾಪಿನಲ್ಲಿ ಭಾಗವಹಿಸಿದ ಎಲ್ಲ ಜಿಜ್ಞಾಸುಗಳಿಗೂ ಹಾಗೂ ವಿದ್ವಾಂಸರಿಗೂ ಎಲ್ಲ ಸದ್ಗೃಹಸ್ಥರಿಗೂ ಭಗವಂತನ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ವಿಶೇಷ ಅನುಗ್ರಹವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ನೀವಿದ್ದಲ್ಲಿಗೆ ಬಂದು ಹೇಳಬೇಕು ಅಂತ ಅಪೇಕ್ಷೆ ಇಟ್ಟುಕೊಂಡಿದ್ವಿ. ನೀವು ಮಾಡಿದ ಈ ಎಲ್ಲ ಕಾರ್ಯಗಳನ್ನು ನೋಡಿ ಎಷ್ಟು ಸಂತೋಷವಾಗಿದೆ ಅಂದರೆ ಅಲ್ಲಿವರೆಗೆ ಬಂದು ಹೇಳೋ ಅಷ್ಟು ತಾಳ್ಮೆ ಇಲ್ಲ, ಈಗಲೇ ಹೇಳಬೇಕು ಅಂತ ಅನಿಸ್ತು. ಅಲ್ಲಿವರೆಗೆ ಬರೋ ಅಷ್ಟು ಸಹನೆ ಇಲ್ಲ. ಇಷ್ಟು ಸಂತೋಷವಾದದ್ದರಿಂದ ಸಂತೋಷವಾದ ತಕ್ಷಣ ಅದನ್ನು ಹೊರಗೆ ಹಾಕೊಂಡ್ಬಿಡೋಣ ಅಂತ ನಿಂತಲ್ಲಿಯೇ ಸಂದೇಶವನ್ನು ಕಳಿಸ್ತಾ ಇದ್ದೇವೆ. ಎಲ್ಲರೂ ಇದನ್ನು ಸ್ವೀಕರಿಸಿ ಭಗವಂತನ ಅನುಗ್ರಹವನ್ನು ಪಡೆಯಬೇಕು.